ರಾಮಾಚಾರಿ ಫ್ಯಾಮಿಲಿನ ಸರ್ವನಾಶ ಮಾಡೋಕೆನೆ ವೈಶಾಖ ಮದುವೆಯಾಗಿ ಆಚಾರ್ಯರ ಕುಟುಂಬಕ್ಕೆ ಬಂದಿದ್ದಂತೆ. ಸೊ ಎಲ್ಲ ಸತ್ಯಗಳು ಈಗ ತಡವಾಗಿ ಗೊತ್ತಾಗ್ತಿದೆ. 25 ವರ್ಷಗಳ ಕಾಲದ ಒಂದು ಸೇಡಿದೆಯಂತೆ. ಇದೀಗ ತುಂಬ ಗರ್ಭಿಣಿಯಾಗಿರುವಂಥ ವೈಶಾಖ ತವರು ಮನೆಗೆ ಬಂದು ಒಂದು ವಿಚಾರವನ್ನ ತಮ್ಮ ವಿಶಾಲ್ ಹತ್ರ ಹೇಳಿದಾಗ ವಿಶಾಲ್ ಎಲ್ಲ ಒಂದು ವಿಚಾರವನ್ನು ಕೂಡ ಇದೀಗ ನೆನಪು ಮಾಡ್ತಿದ್ದಾನೆ. ಹಳೆಯ ಘಟನೆಗಳು ಎಲ್ಲವನ್ನೂ ಕೂಡ ಮರ್ತು ಬಿಟ್ಯಾ, ನಮಗೆ ಎಷ್ಟು ಮೋಸ ಆಗಿದೆ ಆಚಾರ್ಯರ ಕುಟುಂಬದ ಕಡೆಯಿಂದ, ನೀನು ಮನೆಗೆ ಹೋಗಿದ್ದು ಏನಕ್ಕೆ? ನಾಶ ಮಾಡೋದಕ್ಕೆ, ಅದು ಬಿಟ್ಟು ಮಗುವನ್ನ ಎತ್ತು ಬಾಣಂತನ ಮಾಡಿಸ್ಕೊಂಡು ಅಲ್ಲಿ ಸಂಸಾರ ಮಾಡೋದಕ್ಕಲ್ಲ, ಅದನ್ನೆಲ್ಲ ಮರ್ತು ಬಿಟ್ಟಿಯಾ, ಏನಾಗಿದೆ ನಿನಗೆ, ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ಯಾ, ಈ ಒಂದು ಸ್ವೀಟ್ನ ನನಗೆ ಏನಕ್ಕೆ ಕೊಡ್ತೀಯ, ನಾನು ತಿನ್ನೋದಿಲ್ಲ ಹಾಗೆ ಹೀಗೆ ಅಂತಲೇ ಹೇಳಿ ಬಿಸ ಹಾಕ್ತಾನೆ. ನೀನು ಹೇಳಿರೋದೇನು ಮಾಡ್ತಿರೋದೇನು, ಸಂಸಾರ ಮಾಡೋಕೆ ನೀನು ಹೋಗಿರೋದು, ಸೇಡ್ ತೀರಿಸ್ಕೊಳಕ್ಕೆ ಹೋಗಿರೋದು, 25 ವರ್ಷದ ಸೇಡು ಇನ್ನೂ ಕೂಡ ಹಾಗೆ ರಕ್ತ ಕುತ ಕುತ ಅಂತ ಕುದೀತಿದೆ. ನೀನು ನೋಡಿದ್ರೆ ಇಲ್ಲಿ ಒಂದು ಪ್ರೆಗ್ನೆಂಟ್ ಅಂತ ಕೂಡ ಬಂದಿದ್ಯಾ, ಏನು ಮಾಡಕ್ಕೆ ಹೊರಟಿದ್ಯಾ ಹಾಗೆ ಹೀಗೆ ಅಂತ ಈಗ ತಮ್ಮ ಕೂಡ ಬೈತಾನೆ. ಹೌದು, ವೈಶಾಖ ಅದೇ ಒಂದು ಕಾರಣವನ್ನ ಇಟ್ಕೊಂಡೆ ರಾಮಾಚಾರಿ ಮತ್ತೆ ಚಾರು ಮನೆಗೆ ಹೋಗಿರೋದಂತೆ. ಅಂದ್ರೆ ವರ್ಷಗಳ ಸೇಡು ಇದಾಗಿರುತ್ತೆ. ಸೊ ಹೀಗಾಗಿ ವೈಶಾಖನೇ ಆ ಮದುವೆನ ಮಾಡಿಕೊಂಡು ಒಂದು ಆಚಾರ್ಯರ ಮನೆಗೆ ಹೋಗಿರೋದಂತೆ, ಸೇಡು ತೀರಿಸ್ಕೋಬೇಕು ಅಂತ. ಆದ್ರೆ ಈ ರೀತಿಯಲ್ಲಿ ಆಗ್ತಾ ಇದೆ ಅಂತ ಇದೀಗ ವಿಶಾಲ್ ವೈಶಾಖ ಹತ್ರ ಬೈತಾನೆ. ಇದನ್ನ ಕದ್ದು ಕಿಟ್ಟಿ ಹೊರಗಡೆ ಕೇಳಿಸ್ಕೊತಾ ಇದ್ದಾರೆ. ಎಸ್ ಹೌದು, ಕಿಟ್ಟಿ ಈಗ ಒಂದು ಸತ್ಯವನ್ನ ತಿಳ್ಕೊಳ್ಳೋಕೆ ಇದೀಗ ಚಾರು ತವರು ಮನೆ ಹತ್ರ ಕೂಡ ಬಂದಿದ್ದಾನೆ. ನೋಡೋಣ ಏನಾಗುತ್ತೆ ಅಂತ. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ.